ಕೃಷಿ ಹೊಂಡದಲ್ಲಿ ಮುಳುಗಿ ಒಂದೇ ಗ್ರಾಮದ ಮೂವರು ಯುವಕರ ಸಾವು. chikkaballapura ಜಿಲ್ಲೆ ಚಿಂತಾಮಣಿ ತಾಲೂಕಿನ ಮುಂತಕದಿರೇನಹಳ್ಳಿ ಗ್ರಾಮದಲ್ಲಿ ಈ ಒಂದು ದುರ್ಘಟನೆ ಸಂಭವಿಸಿದೆ. ಒಂದೇ ಗ್ರಾಮದ ರಮೇಶ್, ಲೋಕೇಶ್, ಶ್ರೀಕಾಂತ್ ಮೂವರು ಸ್ನೇಹಿತರು ಸಹ ವಿದ್ಯುತ್ ಸ್ಪರ್ಶಿಸಿ ಸಾವನ್ನಪ್ಪಿದ್ದಾರೆ ಎಂದು ಶಂಕಿಸಲಾಗಿದೆ. ಇನ್ನು ಘಟನೆ ಕುರಿತು ಘಟನಾ ಸ್ಥಳಕ್ಕೆ ಚಿಂತಾಮಣಿ ಗ್ರಾಮಾಂತರ ಠಾಣಾ ಪೊಲೀಸರು ಹಾಗೂ ಅಗ್ನಿಶಾಮಕ ದಳ ಸಿಬ್ಬಂದಿ ಭೇಟಿ ನೀಡಿದ್ದು, ಮೃತದೇಹಗಳನ್ನು ಹೊರತೆಗೆದು ಚಿಂತಾಮಣಿ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯ ಶವಾಗಾರಕ್ಕೆ ರವಾನಿಸಿದ್ದಾರೆ. ಇನ್ನು ಮೃತ ಲೋಕೇಶ್ ಸಹೋದರ ಮಾತನಾಡಿ, ಮೊದಲಿಗೆ ಕೃಷಿ ಹೊಂಡದಲ್ಲಿ ರಮೇಶ್ ಎಂಬುವರು ಬಿದ್ದಿದ್ದು, ಆತನನ್ನು ಕಾಪಾಡಲು ನಮ್ಮಣ್ಣ ಸಹ ಇಳಿದಿದ್ದು, ಆ ಸಂದರ್ಭದಲ್ಲಿ ನಮ್ಮಣ್ಣ ಸಹ ಮೃತಪಟ್ಟಿದ್ದಾನೆ. ಪುನಃ ಆತನನ್ನು ಕಾಪಾಡಲು ಮತ್ತೋರ್ವ ಸ್ನೇಹಿತ ಶ್ರೀಕಾಂತ್ ಸಹ ಕೃಷಿ ಹೊಂಡಕ್ಕೆ ಇಳಿದು ಮೂವರು ಸಹ ಸಾವನ್ನಪ್ಪಿದ್ದಾರೆಂದು ಮಾಹಿತಿ ನೀಡಿದ್ದಾರೆ. ಇನ್ನು ಘಟನೆ ಕುರಿತು ಘಟನಾ ಸ್ಥಳಕ್ಕೆ ಅಗ್ನಿಶಾಮಕ ದಳ ಸಿಬ್ಬಂದಿ ಹಾಗೂ ಡಿವೈಎಸ್ಪಿ ಮುರಳೀಧರ್, ಗ್ರಾಮಾಂತರ ಪೊಲೀಸ್ ಠಾಣಾ ಸರ್ಕಲ್ ಇನ್ಸ್ಪೆಕ್ಟರ್ ಶಿವರಾಜ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿದ್ದು, ಸ್ಥಳದಲ್ಲಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತು. ಇನ್ನು ಘಟನೆ ಕುರಿತು ಸತ್ಯಾಸತ್ಯತೆ ಪೊಲೀಸರ ತನಿಖೆಯಿಂದಷ್ಟೇ ಹೊರಬರಬೇಕಿದೆ.
ನಮ್ಮ ಹೆಸರು ಮುನಿರಾಜು ಅಂತ ಹೇಳ್ಬಿಟ್ಟು, ಇದೇ ಚಿಂತಾಮಣಿ ತಾಲೂಕು ಮುಂತಕಾರ್ನಹಳ್ಳಿ ಗ್ರಾಮದಲ್ಲಿ ವಾಸಿಯಾಗಿದ್ದೀನಿ. ನಮ್ಮ ಅಣ್ಣ ಒಬ್ಬರು ಹಿಂಗೆ ಬಿ ಸಂಪಲ್ಲಿ ಬಿದ್ದೋಗ್ಬಿಟ್ಟು ಒಬ್ಬ ಹುಡುಗ ಬಿದ್ದಿದ್ದಾನೆ ಫಸ್ಟು. ಆ ಹುಡುಗನ ಎತ್ತಕ್ಕಂತ ಹೋಗಿದ್ದಾನೆ ಇನ್ನೊಬ್ಬರು ನಮ್ಮ ಅಣ್ಣವರು. ಅದು ಏನಾಗಿದೆ ಅಂದರೆ ಸಂಪಿಗೆ ಎಲ್ಲ ಕರೆಂಟ್ ಏನೋ ಶಾಕ್ ಹೊಡೆದಂಗಿದೆ. ಅದಕ್ಕೆ ಅವ್ರನ್ನ ಎತ್ತಕ್ಕೆ ಹೋದಾಗ ನಮ್ಮ ಅಣ್ಣವ್ರಿಗೂ ಈಜು ಬರ್ತಿತ್ತು. ಅವ್ರು ಬಿದ್ದರೆ ಅವರು ಕರೆಂಟ್ ಶಾಕ್ ಹೊಡೆದ್ಬಿಟ್ಟಿದೆ. ಅದನ್ನು ನೋಡಿದ್ದು ನಮ್ಮ ಫ್ರೆಂಡ್ ಒಬ್ಬರು ಫೋನ್ ಮಾಡಿದ್ರು, ಶ್ರೀಕಾಂತ್ ಹೇಳ್ಬಿಟ್ಟು. ನಮಗೆ ಆಫೀಸಲ್ಲಿದ್ದೆ ನಾನು, ಇಂಡಸ್ಇಂಡ್ ಬ್ಯಾಂಕಲ್ಲಿ ಕೆಲಸ ಮಾಡೋದು ನಾನು. ಅಲ್ಲಿಂದ ನಾನು ಓಡಿ ಬರೋಷ್ಟರಲ್ಲಿ ಇವನು ನನಗೆ ಹೇಳ್ಬಿಟ್ಟು ಹಿಂಗೆ ಅವರಿಬ್ಬರು ನೀರಲ್ಲಿ ಬಿದ್ದಿದ್ದಾರೆ, ಅವ್ರನ್ನ ಹಾಸ್ಪಿಟ್ಲ್ಗೆ ಹಾಕೊಂಡು ಹೋಗ್ಕೊಂಡಂಗೆ ಅವರು ಎತ್ತು ಮೇಲೆ ಹಾಕೋಣ ಅಂತ ಹೇಳಂಗೆ ಅವನು ಇಳಿದಿದ್ದಾನೆ. ಅವನಿಗೆ ಏನಾದರೂ ಕರೆಂಟ್ ಶಾಕ್ ಕೊಡುತ್ತೋ ಏನೋ ಗೊತ್ತಿಲ್ಲ. ಅವ್ನು ಫೋನ್ ಮಾಡಿದ್ದು, ನಾನು ಬಂದಿಲ್ಲಿ ನೋಡಿದ್ರೆ ಫೋನ್ ಮಾತ್ರ ಮೇಲೆ ಇತ್ತು. ಫೋನ್ ಮೇಲೆ ಇತ್ತು, ನೋಡಿದ್ರೆ ಅವನು ಒಳಗಡೆ ನೀರಲ್ಲಿ ಇದ್ಬಿಟ್ಟಿದ್ದಾನೆ.
ಅವ್ರ ಹೆಸ್ರುಗಳೇನು ಸರ್?
ಒಬ್ಬರ ಹೆಸರು ಲೋಕೇಶು, ಇನ್ನೊಬ್ರು ಅವ್ರಿಗೆ ಒಂದು ಮೂವತ್ತ್ನಾಲ್ಕು ವರ್ಷ ಆಗಿರುತ್ತೆ.
ಎಷ್ಟು ವರ್ಷ? ಹ್ಞೂ.
ಇನ್ನೊಬ್ರು ಬಂದ್ಬಿಟ್ಟು ಶ್ರೀಕಾಂತ್ ಅಂತ, ಅವ್ರಿಗೊಂದು ಇಪ್ಪತ್ತೆಂಟು ಇಪ್ಪತ್ತ ನಾಲ್ಕು ಇರುತ್ತೆ. ಇನ್ನೊಬ್ಬರು ರಮೇಶ್ ಅಂತ, ಅವ್ರಿಗೂ ಒಂದು ಇಪ್ಪತ್ತೆಂಟು ವರ್ಷ ಇರುತ್ತೆ.
ಫೋನಪ್ಪ.
ಮೊದಲು ಯಾರು ಇದಾಗಿದೆ ಅಣ್ಣ?
ರಮೇಶ್ ಅಂತ ಫಸ್ಟು ಬಿದ್ದಿದ್ದಾರೆ.
ಹ್ಞೂ.
ಅವ್ರನ್ನ ಎತ್ತಕ ಲೋಕೇಶ್ ಅಂತ ಅವ್ರು ಇಳಿದಿದ್ದಾರೆ. ಅವ್ರಿಗೆ ಕರೆಂಟ್ ಶಾಕ್ ಹೊಡೆದಿರೋದ್ರಿಂದ ಶ್ರೀಕಾಂತನವ್ರಿಗೆ ಗೊತ್ತಿದೆ ಕರೆಂಟ್ ಶಾಕ್ ಹೊಡೆದಿದೆ ಅಂತ ಹೇಳ್ಬಿಟ್ಟು ಗೊತ್ತಾಗಿದ್ದು. ಅವ್ರು ಎತ್ತಕ್ಕಂಥ ಫಸ್ಟ್ ಎಲ್ಲ ವೈರ್ಸ್ ಎಲ್ಲ ತೆಗೆದಿದ್ದಾನೆ. ತೆಗೆದ್ಬಿಟ್ಟು ಮತ್ತೆ ಇಳಿಯೋಕ್ಕಂತ ನೋಡಿದ್ದಾನೆ. ಅವ್ನಿಗೇನೋ ಕರೆಂಟ್ ಶಾಕ್ ಎಲ್ಲಿಂದ ಬಂದಿದೆ ಅಂತ ನಮ್ಗೆ ಗೊತ್ತಿಲ್ಲ ಎಕ್ಸಾಕ್ಟಾಗಿ. ಅದು ಅವನಿಗೂ ಕರೆಂಟ್ ಶಾಕ್ ಹೊಡೆದಿದೆಯಾ ಅನ್ನೋ ಗೊತ್ತಿಲ್ಲ. ಮೂವರು ಅವ್ರಿಗೂ ಶ್ರೀಕಾಂತ್ಗೂ ಈಜು ಬರ್ತಿತ್ತು, ಶ್ರೀಕಾಂತ್ಗೂ ಬರ್ತಿತ್ತು, ಲೋಕೇಶ್ಗೂ ಬರ್ತಿತ್ತು, ರಮೇಶು ಈಜು ಹೊಡಿತಾ ಇದ್ನು. ಎಲ್ಲರಿಗೂ ಈಜು ಬರ್ತಿತ್ತು. ಇದು ಕರೆಂಟ್ ಹೊಡೆದಿರೋದೇ ಸಂಪಲ್ಲಿ ಇದಾಗಿರೋದೆ, ಕರೆ ಮೋಟ್ರ್ ಇಕ್ಕಿದ್ದಾರೆ, ಆ ಮೋಟ್ರ್ ಕಡೆಯಿಂದ ಕರೆಂಟ್ ಶಾಕ್ ಹೊಡೆದಿರೋದೆ.
ಅವ್ರೇನು
ಇವ್ರು ಯಾರ್ಯಾರಿಗೆ ಮ್ಯಾರೇಜ್ ಆಗಿತ್ತು, ಏನು ಅವರು ವೈಫು?
ಲೋಕೇಶ್ ಅವ್ರಿಗೆ ಮ್ಯಾರೇಜ್ ಆಗಿದೆ, ಒಂದು ಮಗು, ಮಗುಗೆ ಒಂದು ವರ್ಷ ಇರ್ಬೋದು, ಒಂದು ವರ್ಷ ಒಂದು ವರ್ಷ ಒಂದು ನಾಲ್ಕು ತಿಂಗಳಾಗಿರ್ಬೋದು.
ಎಲ್ಲ ಒಂದೇ ಊರವರಾ?
ಎಲ್ಲ ಒಂದೇ ಊರವರು. ಲೋಕೇಶನ್ ಅವರು ನಮ್ಮ ಅಣ್ಣ ದೊಡ್ಡಪ್ಪ ಮಗ, ಶ್ರೀಕಾಂತ್ ನಮ್ಮ ಬಾಮೈದ ಆಗಬೇಕು, ರಮೇಶನು ಬಾಮೈದ ಆಗಬೇಕು.
ಹ್ಞೂ ಹ್ಞೂ.
ರಮೇಶ್ ಅವ್ರು ಯಾವ ಕಾರಣಕ್ಕೆ ಬಂದಿದ್ದಾರಣ್ಣ ಈ ಕಡೆ?
ಎಲ್ಲ ಇದೇ ತೋಟದಲ್ಲೇ ಅವರು ಲೋಕೇಶನ್ ಅವರು ಇದರಲ್ಲಿ ಕೆಲಸ ಮಾಡ್ತಿದ್ರು, ಬಂದಿದ್ದಾರೆ
ತೋಟ ಪಕ್ಕದಲ್ಲಿ ತೋಟ ಅದೇ ಲೋಕೇಶ್
ಏನು?
ತೋಟ ಪಕ್ಕದಲ್ಲೇ.
ಅವ್ರದ್ದು.
ಇದು ಎಲ್ಲ ಲೀಸ್ಗೆ ಹಾಕ್ಕೊಂಡು, ಲೀಸ್ಗೆ ಅಂದರೆ ಮಾಡಿಸಿದ್ರು, ಅದರಲ್ಲಿ ಕೆಲಸದಂಗೆ ಮಾಡ್ತಿದ್ರು, ಬಂದು ಬಿದ್ದೋಗಿದ್ದಾರೆ.
ಈಗ ಇಲ್ಲಿ ಬರೋಕ್ಕೆ ಕಾರಣ, ಕೃಷಿ ಹೊಂಡಕ್ಕೆ ಬರೋಕ್ಕೆ ಕಾರಣ ಏನು ಅಂತ?
ಕಾರಣ ಅಂದರೆ ತೋಟಕ್ಕೆ ನೀರು ಹಾಕಕ್ಕಂತ ಬಂದಿದ್ದಾರೆ.
ಹ್ಞೂ.
ಅದೇನಕ್ಕೆ ಇಳಿದ್ರೋ, ಈಜು ಹೊಡಿಯೋಕೆ ಇಳಿದ್ರೋ ಗೊತ್ತಿಲ್ಲ, ಇಲ್ಲ ಏನಂತನೂ ಗೊತ್ತಿಲ್ಲ, ಬಿದ್ದಿದ್ದಾರೆ, ಹಂಗಾಗಿದೆ.
ಸರಿ.